Sanjevani.
Naveen ಅವರ ಪ್ರಶ್ನೆಗೆ ಈ ರಾಜ್ಯದ ಗೌರವಾನ್ವಿತ ಗೃಹ ಸಚಿವರು ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಹದಿನೆಂಟು ಸಾವಿರ ರೌಡಿ ಶೀಟರ್ ಮೇಲಿನ ಕೇಸನ್ನು ವಾಪಸ್ ತಗೊಂಡು ಒಂದು ಉತ್ತರ ಕೊಟ್ರಂತೆ. ಮತ್ತೇನು ಹುಬ್ಬಳ್ಳಿ ಯಾವ ಘಟನೆಯಪ್ಪ? ಅವ್ರ ಕಣ್ಣಿಗೆ ದೊಡ್ಡದ ಅಲ್ಲ, ತುಷ್ಟೀಕರಣ ರಾಜಕಾರಣ. ಅದ ಮೊನ್ನೆ ಹುಬ್ಬಳ್ಳಿಯೊಳಗೆ ನಡೆದಂಥ ಅತ್ಯಾಚಾರ, ಬಿಹಾರದವ ಬಿಟ್ಟ ಯಾವನೋ ಕರೀಮ್ನೋ ರಹೀಮ್ನೋ ಮಾಡಿದ್ದಂದ್ರ ಶೂಟೌಟ್ ಹಾಕಿದ್ದಿಲ್ಲ. ಅವ ಯಾರು ಕೇಳ್ದವ, ಅವಾಗ ಯಾರೋ ದಿಕ್ಕಿಲ್ಲ, ಬಿಹಾರದವ ಅದನ ಸರ್ಕಾರದ ಹೆಸರು ಕೇಳಕತ್ತೈತಿ, ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಳ್ಳಕತ್ತೈತಿ ಅನ್ನೋದಕ್ಕೆ ಸರ್ಕಾರಿ ಪ್ರಾಯೋಜಿತ ಶೂಟೌಟ್. ಅವನ ಕರೀಮ್ನೋ ರಹೀಮ್ನೋ ಇಮಾಮನೋ ಆಗಿದ್ರ ಶೂಟೌಟ್ ಹಾಕಿದ್ದಿಲ್ಲ. ಹಿಂದಾಗ್ಯಾವ ಏನೂ ಆಗಿಲ್ಲ. ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿ ಜೀಪ್ ಮೇಲೆ ಹತ್ತಿ ಕುಣಿದಾಡಿದ್ರು ಹುಬ್ಬಳ್ಳಿಯಾಗ, ಕೇಸ್ ವಾಪಸ್ ತಕೊಂಡ್ರು. ಇವ್ರ ಕೈಯಾಗ ಮತ್ತು ಸಂವಿಧಾನ ಪುಸ್ತಕ. ನಾನಂತೂ ಇಂಥ ಸರ್ಕಾರ ನೋಡಿದ್ದಿಲ್ಲಪ್ಪ. ನಾನು ನಾಲ್ಕು ಟರ್ಮ್ ಎಮ್ ಎಲ್ ಎ. ವಿಚಿತ್ರ ಅಂದ್ರೆ ಎಲ್ಲೋ ಕರ್ಕೊಂಡು ಹೋಗಿ ಆ ಹುಡುಗನ ಬಿಟ್ಟ ಒಬ್ಬ ಹೆಣ್ಮಗಳ ಕಡೆ ಯಾವ ಗಂಡಸರು ಅಂತ ಪಿಸ್ತೂಲು ಇದ್ದಿಲ್ಲ ನೀವು ಸರ್ಕಾರ. ಎಲ್ಲ ಐದು ಪೂಜೆ ದಿವಸ ಪೂಜೆ ಮಾಡಕ್ಕೆ ಇಟ್ಕೊಂಡ್ರೆ ಪೊಲೀಸರ ಪಿಸ್ತೂಲು. ಆದರೂ ಪೊಲೀಸ್ ಕಮಿಷನರ ಒಂದು ಧೈರ್ಯವನ್ನು ನಮಸ್ತೇನೆ, ಶಶಿಕುಮಾರ್ ಅವರ ಧೈರ್ಯವನ್ನು. ಕಾನೂನಾತ್ಮಕವಾಗಿ ಏನಾಕೈತೋ ಹೇಳಬೇಕೋ ಬಿಡಬೇಕೋ ಗುರ್ತಿಲ್ಲ, ಆದರೆ ಅಟ್ಲೀಸ್ಟ್ ಸ್ವಲ್ಪ ಭಯ ಹುಟ್ಟುವಂಥ ವಾತಾವರಣಕ್ಕೆ ಆ ಪಿ ಎಸ್ ಐ ಅನ್ನಪೂರ್ಣ ಏನದಳಲ್ಲ, ಆಕೆಗೊಂದು ಸಲ್ಯೂಟ್, ಅಭಿನಂದನೆಗಳು.
ಅಭಿನಂದನೆಗಳು.